ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನ್ ನಿಮ್ಮ ವಿಶೇಷ್. ಸೊ ಈಗ ನಮ್ ಜೊತೆ ಇದ್ದಾರೆ anoop seelin ಜೊತೆ. ಈಗ ತಾನೇ ಕಾಫಿ ಅನ್ನೋ ಒಂದು ಆಲ್ಬಮ್ ಸಾಂಗ್ ರಿಲೀಸ್ ಆಗಿದೆ. ಸೊ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಸೊ ಅವ್ರನ್ನು ಅವ್ರ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಗಾಯ್ತು ಅನ್ನೋದನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಆರಾಮಿದ್ದೀನಿ. ಕಾಫಿ ಕುಡಿದ್ರಾ?
ಓ ಸರ್ ಸೂಪರ್, ನೀವು ಕುಡಿದ್ರಾ?
ಆಯ್ತು, ಬೆಳಗ್ಗೆನೆ ಆಯ್ತು.
ಹಾ ಸರ್, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ನಂದು ಕಾಫಿ ಆಯಿತು, ಬಟ್ ಈಗ ಕೊಟ್ಟರು ಮತ್ತೆ ಕುಡಿತೀನಿ.
ಓಕೆ ಸರ್, ಕಾಫಿ ಎಲ್ಲರ ಬೇಸಿಕ್ ದಿನಚರಿ ಶುರುವಾಗೋದು ಕಾಫಿಯಿಂದಾನೆ.
ಹಾ,
ಸೊ ಈ ಕತೆ ಹೇಗೆ ಹೊಳಿತು ಸರ್, ಹೇಗೆ ಮಾಡಬೇಕು ಅನ್ನೋದು ಈ ಕಾನ್ಸೆಪ್ಟ್?
ಅದೇ ದಿನಚರಿ ಶುರುವಾಗುತ್ತೆ ಅಂತ ಹೇಳಿದ್ರಲ್ಲ ನೀವು, ಅಲ್ಲಿಂದ ಶುರುವಾಯ್ತು. ಅಲ್ಲಿಂದ ಶುರುವಾಗಿದ್ದು. ಹಾಗೇನೆ nagarjun ಬಂದು ಅದನ್ನ ಫುಲ್ ಇಡೀ ದಿನಚರಿ ಅಥವಾ ಲೈಫ್ಗೆ ರಿಲೇಟ್ ಮಾಡಿದ್ರು. ದಿನಚರಿಗಿನ್ನ ನಮ್ಮ ಜೀವನಕ್ಕೆ ಹೇಗೆ ಕಾಫಿ ಕೂಡ್ಕೊಂಡಿದೆ ನಮ್ಮ ಜೊತೆ, ಕಾಫಿ ಜೊತೆ ನಾವು ಬರ್ತಿದೀವಿ, ಅದು ನಮ್ಮ ಜೊತೆ ಇರುತ್ತೆ ಯಾವಾಗ್ಲೂ. ಆ ಥರ ಒಂದು ಸನ್ನಿವೇಶನ ಸೃಷ್ಟಿ ಮಾಡಿ ಈ ಥರ ಒಂದು ಹಾಡನ್ನ ಮಾಡಿದ್ವಿ.
ಸರ್, ನೀವು ಲಿರಿಕ್ಸ್ ಬರ್ದಿರೋದು ನೋಡಿದ್ರೆ ನಿಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಅಲ್ಲೂ ಕೆಲವೊಂದು ಇನ್ಸಿಡೆಂಟ್ಸ್ ನ ತಗೊಂಡಿದ್ದೀರಾ ಅನ್ಸುತ್ತೆ. ಸೊ ಯಾವ್ಯಾವ ತರ ನಿಮ್ಮ ಅನುಭವ ಆಗಿದೆ ಸರ್ ಕಾಫಿ?
ಸರ್ ಅಂದರೆ ನನ್ನ ಲೈಫ್
ಅವ್ರಿಗೆ ಅದು ಇಮಿಡಿಯೇಟ್ ಒಂದು ತುಂಬಾ ಅನುಭವ ಆಗಿರೋದು ಅದನ್ನೇ, ಹುಡುಗಿನ ಕರೆಯೋಕು
ನನ್ನ ಲೈಫ್ ಅನ್ನೋಕ್ಕಿಂತ ಇದು ಆಲ್ಮೋಸ್ಟ್ ನಾವು
ಒಂಚೂರು ಮುಂದೆ ಬಂದ್ರೆ
ಕ್ರಾಸ್. ಹ್ಮ್ ಹ್ಮ್
ಅಲ್ಲ,
ಆಲ್ಮೋಸ್ಟ್ ಎಲ್ಲರ ಜೀವನದಲ್ಲೂ ಡೈಲಿ ನಡೆಯುವಂಥದ್ದೇ.
ಕೊಡಿ, ನಾನು ಇಟ್ಕೊಡ್ತೀನಿ.
ಕಾಫಿ ಸ್ಪೆಷಲ್ ಅನ್ನೋಕ್ಕಿಂತ ಕಾಫಿ ಇದ್ರೆ ಸ್ಪೆಷಲ್ ಆಗುತ್ತೆ ಅದು.
ಹೌದು
ಸೊ ಕಾಫಿ ಸ್ಪೆಷಲ್ ಅಲ್ಲ, ಯಾರು ಏನಂತಾರೆ ಇವಾಗ ಆ ಕಾಫಿಗೆ ಸೇರ್ತೀವಲ್ಲ, ಅಲ್ಲಿಂದ ಒಂದು ಸ್ಪೆಷಲ್ ಏನೋ ಶುರು ಆಗುತ್ತೆ, ಅದಕ್ಕೆ ಕಾರಣ ಕಾಫಿ. ಸೊ ಈ ಥರ ನಾವು ಅದನ್ನ ಬಿಂಬಿಸ್ಕೊಂಡು ಹೋಗೋಣ ಅಂತ. ಬರೀ ನನ್ನ ಲೈಫ್ ಅಂತ ಹೇಳ್ಬಿಟ್ರೆ ನಾವು ಲಿಮಿಟ್ ಮಾಡ್ತಾ ಇದೀವಿ ಅಂತ ಅನ್ಸ್ಬಿಡುತ್ತೆ.
ಹೌದು, ಒಂಥರ ಯೂನಿವರ್ಸಲ್ ಕಾನ್ಸೆಪ್ಟ್.
ಇದು ಎಲ್ಲಾರ್ಗೂ ಯೂನಿವರ್ಸಲ್ ಇದೆ ಇದು. ಅಂದ್ರೆ ಇವಾಗ ನೀವು ಬರೀ ಇಂಡಿಯಾ ಬರೀ ಇದಕ್ಕೆ ಸೀಮಿತ ಮಾಡೋಕ್ಕಾಗಲ್ಲ.
ಹ್ಮ್
ಕಾಫಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ತರ ಕನ್ಸಂಪ್ಷನ್ ಇದೆ.
ಹ್ಮ್
ನಾವು ಹೀಗೆ ಅದನ್ನ ಕುಡಿತಾ ಇದೀವಿ, ಅವರೆಲ್ಲ ಬ್ಲ್ಯಾಕ್ ಕಾಫಿನಲ್ಲಿ ಇನ್ನೊಂದು ಥರದಲ್ಲಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಹ್ಮ್
ಅವ್ರದ್ದೇ ಆದಂಥ ಒಂದು ಸ್ವಾದ ಅದಕ್ಕೆ ಅದಕ್ಕೆ ಸೇರಿಸ್ಕೊಂಡು ಅದನ್ನ ಎಂಜಾಯ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನನಗೆ ಅದಿತ್ತು, ಅಂದ್ರೆ ಈ ಕಾಫಿ ಎಲ್ಲರಲ್ಲೂ ಹೆಂಗೆ ಕೂಡಿದೆ ಅಂತ ಸರ್ ಹೇಳ್ದಂಗೆ ಅದನ್ನ ಹೆಂಗೆ ತರ್ಬೋದು ನಾವಿಲ್ಲಿ, ಹೇಗೆ ಅದನ್ನ ಇನ್ನ ಒಂದು ಅದರದ್ದು ಅಗಲ ಉದ್ದಗಳನ್ನ ನಾವು ಹೆಂಗೆ ಜಾಸ್ತಿ ಮಾಡ್ಬೋದು ಅನ್ನೋದನ್ನ ನಾವು ಯೋಚನೆ ಮಾಡ್ತಾ ಇದ್ವಿ.
ಹ್ಮ್ ಓಕೆ ಸರ್, ಕಮೆಂಟಲ್ಲೇ ನೋಡ್ತಾ ಇದ್ರೆ ಎಲ್ಲರೂ ಕಮೆಂಟ್ ಮಾಡ್ತಾ ಇರೋದಂದ್ರೆ, ನಾವು ಏನಾದರೂ ಟೀ ಟೀ ಕಾಫಿಗೆಲ್ಲ ಹೋದಾಗ ಕಾಂಡಿಮೆಂಟ್ಸಿಗೆ ಸಿಗರೇಟ್ ಏನಾದ್ರು ತಗೊಂಡ್ರೆ ಅದ್ರ ಜೊತೆ ಕಾಫಿ ಫಿಕ್ಸು.
ಹೌದು.
ಸೊ ಏನೇ ಟೆನ್ಷನ್ ಇದ್ರು ಆ ಥರ ಯಾವುದೇ ಆಗಲಿ, ಅವರು ಆಫೀಸಲ್ಲಿ ಇರಲಿ ಎಲ್ಲೇ ಇರಲಿ, ಫಸ್ಟು ಒಂದು ಹೋಗ್ಬೇಕಾದ್ರೆ ಎಲ್ಲ ಒಂದು ವರ್ಕಿಗೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ವಿಸಿಟ್ ಮಾಡಿ ಹೋಗ್ತಾರೆ. ಸೊ ಈ ಥರ ಬೇಸಿಕ್ಸ್ ಅವ್ರ ಜೀವನದಲ್ಲಿ ನಡೀತಿರೋದ್ರಿಂದ, ಸೊ ನಿಮ್ಮ ಜೀವನದಲ್ಲೇ ನೀವು ಆ ಥರ ಎಷ್ಟು ಥರ ಯಾವ ಥರ ಟೆನ್ಷನಲ್ಲಿ ಯಾವ್ಯಾವ ಟೈಮಲ್ಲಿ ಯೂಸ್ ಮಾಡ್ತೀರಾ ಸರ್ ಕಾಫಿ?
ಇಲ್ಲ, ಯಾವಾಗ್ಲೂ ಖುಷಿ ಆದ್ರೂನು ಕಾಫಿ ಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ತಲೆನೋವು ಬಂದಾಗ ಕಾಫಿ ಬೇಕೇ ಬೇಕು, ಏನೇ ಟೆನ್ಷನ್ ಇದ್ರೂನು.
ಹ್ಮ್.
ಆಮೇಲೆ ಆ ಇವಾಗ ಕಾಫಿ ಕುಡಿತಾ ಒಂದು ಇಂಟ್ರಾಕ್ಷನ್, ಓಕೆ, ನಾವು ನೀವು ಮಾತಾಡೋದು ಮಾತಾಡೋದಕ್ಕೋಸ್ಕರ ಕಾಫಿ ಕುಡಿಯೋದು ಓಕೆ, ಬಟ್ ಒಬ್ಬರೇ ಇದ್ದಾಗ ಕಾಫಿ ಕುಡಿತೀವಲ್ಲ, ಅದ್ರ ಜೊತೆಗೊಂದು ಸಂಬಂಧ ಬೆಳ್ಕೊಳ್ಳುತ್ತೆ.
ಹ್ಮ್. ಹೌದು. ಹ್ಮ್.
ಆ ಕಾಫಿ ಒಂದ್ ನಮ್ನ ಆ ಮೈಂಡ್ ಎಲ್ಲ ಫ್ರೆಶ್ ಮಾಡುತ್ತಲ್ಲ, ಅದು ತುಂಬಾ ಮುಖ್ಯವಾದ ಘಟ್ಟ ಎಲ್ಲರ ದಿನಚರಿಲಿ.
ಹ್ಮ್. ಹ್ಮ್.
ಹಾಗಾಗಿ ಕಾಫಿ ತುಂಬಾ ಇಂಪಾರ್ಟೆಂಟ್ ಎಲ್ಲರಿಗೂ.
ಓಕೆ ಸರಿ, ನೀವು ಹೇಳೋದು.
ನಾನು ಡೈಲಿ ಕಾಫಿ ಇಲ್ಲದೆ ಶುರು ಆಗಲ್ಲ. ಕಾಫಿನೇ ಅಂದ್ರೆ ಕಾಫಿನೇ ಒಂದು ಫಿನಿಶಿಂಗ್ ಟಚ್, ಕಾಫಿನೇ ಸ್ಟಾರ್ಟಿಂಗ್ ಇದು. ಅಂಡ್ ಯಾವಾಗಲೂ ಕೆಲ್ಸ, ಇವಾಗ ನಾವು ಸಾಂಗ್ಸ್ಗೆ ಕೂತಾಗ್ಲೂ ಸಪೋಸ್ ಎಲ್ಲೋ ಏನಾದ್ರು ಸ್ಟಕ್ ಆಗಿರ್ಬೋದು, ಇಲ್ಲ ಏನೋ ಒಂದು ಐಡಿಯಾ ಇದೆ, ಒಂದು ಕಾಫಿ ಕುಡಿದು ಬಂದ್ಬೋಣ, ಏನೋ ಕ್ರ್ಯಾಕ್ ಆಗುತ್ತೆ.
ಹ್ಮ್.
ಸೊ ಕಾಫಿ ಮಹತ್ವ ಅಲ್ಲಿದೆ, ಒಂದು ಸಾಂಗ್ನೇ ಕ್ರ್ಯಾಕ್ ಮಾಡುವಂಥ ಶಕ್ತಿ ಕಾಫಿಲಿದೆ.
ಹೌದು. ಹ್ಮ್.
ಸೊ ಅಷ್ಟು ಒಂದು ಏನಂತಾರೆ, ಅಷ್ಟು ದೊಡ್ಡದಾದಂಥ ಐಡಿಯಾಸ್ನ ಕ್ರ್ಯಾಕ್ ಮಾಡಕ್ ಹೆಲ್ಪ್ ಮಾಡುತ್ತೆ ಕಾಫಿ ಅಂದ್ರೆ. ಸೊ ನಮ್ಮಲ್ಲಿ ಅದು ಇನ್ನು ಹೆಂಗೆ ಇಂಪ್ಯಾಕ್ಟ್ ಬೀರಿದೆ ಅನ್ನೋದು ನನಗೆ ಯಾವಾಗ್ಲೂ ಆಶ್ಚರ್ಯನೂ ಆಗುತ್ತೆ. ಬಟ್ ನಿಜಾನೂ ಹೌದು, ಎಷ್ಟೋ ಕಡೆ ಅದು ಅಂದ್ರೆ ಎಷ್ಟೋ ಕಡೆ ಅಲ್ಲ, ನಮ್ಮಲ್ಲೇ ಎಷ್ಟೊಂದ್ಸಲ ಪ್ರೂವ್ ಆಗಿದೆ.
ಹೌದು.
ಏನೋ ದೊಡ್ಡ ದೊಡ್ಡ ಟೆನ್ಷನ್ ಅದ್ರ ಬಗ್ಗೆ ಡಿಸ್ಕಸ್ ಆಗ್ತಿರೋ ಜಾಗದಲ್ಲೆಲ್ಲ ಕಾಫಿ ಕುಡಿದು ಮಾತಾಡೋಣ ಎಲ್ಲ ಸರಿಯಾಗುತ್ತೆ ಅಂತ ಹೇಳ್ತಾರೆ. ಸೊ ಈ ತರದ್ದು ಕಾಫಿಗೆ ಎಷ್ಟು ಒಂದು ದೊಡ್ಡ ಮಣೆ ನಾವು ಹಾಕಿದೀವಿ, ಅದು ನಮ್ಮ ಜೊತೆ ಟ್ರಾವೆಲ್ ಮಾಡ್ಕೊಂಡು ಬಂದಿದೆ. ಸೊ ಅದಕ್ಕೆ ಈ ಕಾಫಿನ ನಾವು ಹೆಂಗೆ ಮ್ಯೂಸಿಕಲಿ ತಲುಪಿಸ್ಬೇಕು ಅಂತ ಯೋಚನೆ ಮಾಡಿದ್ದು.
ಸರ್, ಕಾಫಿ ಅಂದ್ರೆ ಬೇಸಿಕಲಿ ನೆನಪಾಗೋದು ಮಲೆನಾಡು.
ಹ್ಮ್
ಸೊ ಮಲೆನಾಡಿಗೂ ನಿಮಗೂ ಏನ್ ನೆನಪಿದೆ ಸರ್?
ನಾನು ಹಾಸನ್ ಹಾಸನ್ ಅಲ್ವಾ, ನಮ್ಗೆ ಆ ಕಡೆ ಎಲ್ಲ ಚಿಕ್ಕಮಗಳೂರು ಕಾಫಿ ತುಂಬಾ ಪಾಪ್ಯುಲರ್.
ಹಾ.
ಹಾಗೆ ನಮ್ಮ ಜೊತೆ ನನ್ ಜೊತೆ ಕೊಲ್ಯಾಬ್ ಆಗಿರೋ sunil rao ಅವರು ಅವರು ಮಲೆನಾಡ್ ಕಡೆ ಅವರು.
ಹೌದು ಸರ್, ನಾನು ಚಿಕ್ಕಮಗಳೂರು, ಎಲ್ಲ ಒಂದೇ.
ಓ ಓಕೆ. ಹಾಗಾಗಿ ಹಾಗಾಗಿ ಕಾಫಿ ತುಂಬಾ. ಆಮೇಲೆ ನನ್ಗೆ ಆ ಕಾಫಿ ಸ್ಮೆಲ್ಲೇನೆ ಇಷ್ಟ.
ಹೌದು.
ಕಾಫಿ ಪುಡಿದು, ಆ ಕಾಫಿ ಬೀಜದ್ದು ಅದೇನೋ ಒಂದು ಫ್ರೆಶ್ನೆಸ್ ಕೊಡುತ್ತೆ.
ಹ್ಮ್.
ಹಾಗಾಗಿ ತುಂಬಾ ನೆಂಟಿದೆ.
ಸರ್, ವಿಸಿಟ್ ಮಾಡ್ತಾ ಇರ್ತೀರಲ್ಲ ಪ್ಲೇಸ್ಗೆ, ನಿಮ್ಗೆ ಯಾವ್ದಾರ ಟೆನ್ಷನ್ ಆದಾಗ ಅಥವಾ ವೆಕೇಶನ್ಗೆ, ಇಲ್ಲಿ ಬೆಂಗಳೂರು ಜಂಜಾಟ ಎಲ್ಲ ವರ್ಕ್ಗಳ ಮಧ್ಯೆ ಏನಾದ್ರೂ ಒಂದು ಬ್ರೇಕ್ ಬೇಕು ಅಂದ್ರೆ ಆ ಥರ ಮಲೆನಾಡು ವಿಸಿಟ್ ಯಾವ್ದಾರ ಮಾಡ್ತಾ ಇರ್ತಾರೆ?
ಆ ಥರ ಏನಿಲ್ಲ, ನನ್ನ ಹೆಂಡ್ತಿನೇ ಒಳ್ಳೆ ಕಾಫಿ ಮಾಡ್ಕೊಡ್ತಾಳೆ.
ಹ್ಮ್.
ಅದೇ ಒಂದು ಬಿಗ್ ಏನದು ಸ್ಟ್ರೆಸ್ ಬಸ್ಟರ್ ನಮ್ಗೆ. ಮನೆಯಲ್ಲಿ ಒಳ್ಳೆ ಫಿಲ್ಟರ್ ಕಾಫಿ ಸಿಗುತ್ತೆ.
ಹ್ಮ್.
ಅದಕ್ಕೆ ನಾನು ಬೇರೆ ಇವಾಗ ಎಲ್ಲೇ ಆಚೆ ಹೋದ್ರು ಅಷ್ಟು ಚೆನ್ನಾಗಿರೋದು ಫಿಲ್ಟರ್. ಬಟ್ ಕಾಫಿ ಪುಡಿ ಎಲ್ಲಿಂದ ತರ್ತೀವಿ ಅದು ಇಂಪ ಇಂಪಾರ್ಟೆಂಟ್ ಆಗುತ್ತೆ. ಆ ತುಂಬಾ ಕಡೆ ಒಳ್ಳೊಳ್ಳೆ ಕಾಫಿ ಪುಡಿ ಸಿಗುತ್ತೆ ಇವಾಗ.
ಓಕೆ
ಹಾಗಾಗಿ ಆಮೇಲೆ ಆ ಕಾಫಿ ಪುಡಿ ಜೊತೆಗೆ ಕೈಗುಣ ಅಂತಾರಲ್ಲ, ಕೈ ರುಚಿ ಕೈಗುಣ ಅಂತಾರಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ.
ಸರ್, ಕಾಫಿ ಹಿನ್ನೆಲೆ ಬಗ್ಗೆ ಏನಾದರೂ ನಿಮ್ಗೆ ಸೀಕ್ರೆಟ್ಸ್ ಗೊತ್ತಿದೆ ಸರ್? ಅದು ಹೇಗೆ ಶುರು ಆಯಿತು ಚಿಕ್ಕಮಗಳೂರು ಸೈಡು, ಹೇಗೆ?
ಇಲ್ಲ, ಅಷ್ಟು ಅಷ್ಟು ಡೀಟೇಲ್ ಗೊತ್ತಿಲ್ಲ, ನಿಮಗ್ ಗೊತ್ತಿರುತ್ತೆ.
ಅದೇ ಸರ್, ಅಲ್ಲಿ ಅಲ್ಲಿ ಆ ಸೈಡ್ ಪ್ಲಾಂಟರ್ಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸೊ ಅಲ್ಲಿಂದನೇ ಡಿಸ್ಟ್ರಿಬ್ಯೂಟ್ ಎಲ್ಲ ಆಗಿದ್ದು ಅದು.
ಹ್ಮ್
ಓಕೆ ಸರ್, ಇನ್ನು ಲಿರಿಕ್ಸ್ ಬಗ್ಗೆ ಹೇಳೋದಾದ್ರೆ, ಯಾರದೇ ಡೇಟಿಂಗ್ ಸ್ಪಾಟ್ ಎಲ್ಲ ಕೆಲವಾದ್ರೆ, ಮಚ ಇಲ್ಲಿ ಹುಡುಗ ಆಗ್ಲಿ ಹುಡುಗಿ ಆಗ್ಲಿ ಇಲ್ಲಿ ಸಿಗೋಣ ಅಲ್ಲಿ ಸಿಗೋಣ ಅಂತ ಒಂದು ಕೆಫೆಲ್ ಶುರು ಆಗುತ್ತೆ. ಸೊ ಆ ತರ ಈ ಕನೆಕ್ಷನ್ ಇಲ್ಲಿದೆ. ಸೊ ಆ ತರ ರಿಯಾಲಿಟಿ ಬಗ್ಗೆ ಹೇಳೋದಾದ್ರೆ
ಈಗ ನಮ್ಮ ಕಾಲೇಜ್ ಡೇಸಲ್ಲಿ ನಾ ಅಂದ್ರೆ ನೋಡಿರ್ತೀವಲ್ಲ ನಾವು, ಅಂದ್ರೆ ಈಗಲೂ ಕಾಲೇಜೆಲ್ಲ ಸಿ ಸಿ ಡಿಲಿ ಸಿಗ್ತಾರೆ.
ಹ್ಮ್
ಕಾಲೇಜ್ ಅನ್ನೋಕ್ಕಿಂತ ಎಷ್ಟೋ ಒಂದು ಬಿಸ್ನೆಸ್ ಮೀಟಿಂಗ್ಗಳು ಸಿ ಸಿ ಡಿಲಿ ಆಗುತ್ತೆ. ಇನ್ನೊಂದಷ್ಟು ಕೆಫೆಗಳು, ಅದೇ ಹೇಳ್ತಾ ಇಲ್ಲ, ತುಂಬ ಅಂದರೆ ಬೆಂಗಳೂರಲ್ಲಿ ನಿಮಗೆ ನಮಗೆ ತುಂಬ ಫೇವ್ರೆಟ್ ಕೆಫೆಗಳಿದೆ, ತುಂಬ ಫೇವ್ರೆಟ್ ಹೋಟೆಲ್ಸ್ಗಳಿದೆ. ಸೊ ನನಗೆ ಈ ಕಾಲೇಜ್ ಟೈಮಲ್ಲಿ ನಾನು ಎಲ್ಲ ಫ್ರೆಂಡ್ಸ್ ಸೇರ್ತಿದ್ರು, ಅಂದರೆ ಕಪಲ್ಸ್ ಸೇರ್ತಿದ್ರು ಅಲ್ಲಿ.
ಹ್ಮ್
ಸೊ ಇದೆಲ್ಲ ನನಗೆ ಕಾಲೇಜಲ್ಲಿ ನನಗೆ ನೋಡಿ, ಓ ಅಂದರೆ ಕಾಫ್ ಅಂದರೆ ಅದು ಒಂದು ಕೋಟ್ ಇದೆಯಲ್ಲ, lot can happen over coffee ಅಂತ.
ಹ್ಮ್
ಸೊ ಅದನ್ನ ನಾನು ನಂಬ್ತೀನಿ, ಲಾಟ್ can happen ಅಂದರೆ in terms of anything, love, life, business ಎಲ್ಲಾನು. ಸೊ ನನಗೆ ಅಲ್ಲಿಂದನೂ ನನಗೆ ಆ ಕಾಲೇಜ್ ಡೇಸಿಂದನೂ ಒಂದು ಆ ಇನ್ಸ್ಪಿರೇಷನ್ ಡ್ರಾ ಆಗಿದೆ.
ಸರ್, ಇನ್ನು ಡೈರೆಕ್ಷನ್ ಬಗ್ಗೆ ಹೇಳೋದಾದ್ರೆ ಅರಸು ಅಂತಾರೆ ಅವ್ರು ಮಾಡಿದ್ರೆ ಲವ್ ಇನ್ ಮಂಡ್ಯ ಕಾಂಬೋ ಮತ್ತೆ ವರ್ಕ್ ಆಗಿದೆ ಇಲ್ಲಿ.
ಹೌದು.
ಸೊ ಅವ್ರ ಬಗ್ಗೆ ಹೇಳೋದಾದ್ರೆ ಸರ್.
ಇಲ್ಲ, ಅರಸು ತುಂಬಾ ಹಳೆ ಒಂದು ಜರ್ನಿ ಒಟ್ಟಿಗೆ ಶುರು ಮಾಡಿದ್ವಿ. ಸಿದ್ಲಿಂಗು ಆಗ್ಲಿ, ಪ್ರೀತಿಸೆ ಪ್ರೀತಿಸೆ ಆಗ್ಲಿ, ಲವ್ ಇನ್ ಮಂಡ್ಯ ಆಗ್ಲಿ, ಈಗ ಸಿನ್ಸಿಯರ್ಲಿ ರಾಮು ಬರೀತಾ ಇದ್ದಾರೆ ಆ ಥರ.
ಹ್ಮ್ ಹೌದು. ಹ್ಮ್
ಆಮೇಲೆ ಈಗ ತುಂಬಾ ವರ್ಷಗಳಾದ್ಮೇಲೆ ಗಣೇಶ್ ಸರ್ದು ಡೈರೆಕ್ಷನ್ ಮಾಡ್ತಾ ಇದ್ದಾರೆ.
ಹೌದು.
ಹಾಗಾಗಿ ಅರಸು ತುಂಬಾ ಇದಕ್ಕೆ ಏನದು ದೊಡ್ಡ ಪ್ಲಸ್ ಆದ್ರು ಇದಕ್ಕೆ ನಮ್ಮ ಎಕ್ಸಿಕ್ಯೂಷನ್ಗೆ.
ಹ್ಮ್ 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 ಹ್ಮ್
ಅವರು ಸುಜ್ಞಾನ, ಆಮೇಲೆ ನನ್ನ ವೈಫ್ ಕೃತಿ ಶೆಟ್ಟಿ, ಇವರೆಲ್ಲ ತುಂಬಾ ಪಿಲ್ಲರ್ಸ್ ಆಗಿ ನಿಂತಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಮೂರ್ ಜನ ನಾವೇನು <laughs> ಇದ್ ಮಾಡಿದೀವಿ ಹಾಡ್ಗೆ, ಇವರೆಲ್ಲ ಪಿಲ್ಲರ್ಗಳಾಗಿ ನಿಂತಿದ್ದಾರೆ, the whole team.
ಹ್ಮ್
ಆಮೇಲೆ ಅರಸು ಬಗ್ಗೆ ಹೇಳ್ಬೇಕು ಅಂದ್ರೆ ಅವನದೇ ಆದಂತ ಒಂದು ಶೈಲಿ ಇದೆ.
ಹೌದು.
ಅಂದ್ರೆ ಅವನಿಗೆ ಜೀವನದ ಅನುಭವ ಜಾಸ್ತಿ, ಕಷ್ಟ ಸುಖ ನೋವು ಎಲ್ಲ ಅವನು ಬ್ಯಾಲೆನ್ಸ್ ಮಾ ಬ್ಯಾಲೆನ್ಸ್ ಮಾಡಿದ್ದಾನೆ. ಅಂದ್ರೆ ಜೀವನದಲ್ಲಿ ಅಷ್ಟು ಈ ಮಟ್ಟಕ್ಕೆ ಬರೋದಕ್ಕ.
ಹ್ಮ್
ಸೊ ಆ ತರ ಇರ್ಬೇಕಾದ್ರೆ ಆ ಮನ್ಸಲ್ಲಿ ಆ ವಿಜುವಲ್ ಅಲ್ಲಿ ಅದೆಲ್ಲ ನೀಟಾಗಿ ಕಟ್ಕೊಡ್ತಾರೆ.
ಹ್ಮ್ ಹ್ಮ್ ಸರ್, ನೀವು ಅವ್ರ ಬಗ್ಗೆ ಹೇಳಿದ್ರೆ ಸರ್, ಅರಸು ಅಂತ.
ಈ ತರ
ನಾನು ಅರಸು ಸರ್ದು ಸಾಂಗ್ ಎಲ್ಲೆಲ್ಲೋ ಓಡುವ ಮನಸ್ಸೇ, ಅದು ನನ್ಗೆ ಅವಾಗ ಅದು ಬಂದಾಗ ಅಂದರೆ ನಾನು ಇನ್ನೂ ಬರೆಯೋ ಐಡಿಯಾಲು ನಾನು ಇರಲಿಲ್ಲ.
ಹಾಂ
ತುಂಬಾ ಚಿಕ್ಕವರು
ಸೊ ತುಂಬ ಚಿಕ್ಕವನು ಅವಾಗ.
ಅಂದ್ರೆ ಅರಸುಗೆ ಇನ್ನೆಷ್ಟು ವಯಸ್ಸಾಗಿರ್ಬೋದು ನೀವು ಲೆಕ್ಕ ಹಾಕೊಳ್ಳಿ, ಇನ್ನೆಷ್ಟು ಜೀವನದ ಅನುಭವ ಇರ್ಬೋದು ಅರಸುಗೆ.
ಸೊ ನಾನು ಸಿದ್ಲಿಂಗುಗೆ ಬಂಗ್ ಹೊಡೆದು ನಾನು ಫಿಲ್ಮ್ಗೆ ಹೋಗಿದ್ದೆ.
ಹಾ ಹೌದು.
ಸೊ ಇನ್ನು ಆ ಏಜಲ್ಲಿ ಇದ್ದವರು. ಸೊ ಅಲ್ಲಿಂದನೂ ಆ ಒಂದು ಸಾಂಗಿಂದ ಇನ್ಸ್ಪಿರೇಷನ್ ಬಂದು ಇವತ್ತು ಅವರೇ ಡೈರೆಕ್ಟ್ ಮಾಡಿ.
ಹ್ಮ್ ಹ್ಮ್
ಆ್ಯಂಡ್ ಸರ್ ಇರ್ಬೋದು, ಸರ್ದು ಎದ್ದೇಳು ಮಂಜುನಾಥ ಮಠ ಎಲ್ಲ ಬಂದಾಗ ಇನ್ನ ನಮಗೆ ಈ ಸಾಂಗ್ ಡೈನಾಮಿಕ್ಸೇ ನಮಗೆ ಅರ್ಥ ಆಗದೆ ಇರೋವಂಥ ವಯಸ್ಸದು.
ಹ್ಮ್ ಹ್ಮ್
ಸೊ ಅಲ್ಲಿಂದ ಇವತ್ತು ಒಂದು ಒಂದು ಆ ಟೀಮಲ್ಲಿ ಅದೇ ಟೀಮಿಗೆ ನಾವು ಕೆಲಸ ಮಾಡಿ ಅದು ಇಷ್ಟು ಚೆನ್ನಾಗಿ ಈಚೆ ಬರುತ್ತೆ ಅನ್ನೋದು ನನಗೆ ಕೆಲ್ ಅಂದ್ರೆ ಕೆಲವೊಂದು ನೀವು ಸುಮ್ಮನೆ ಅನ್ಕೊಂಬಿಡಕ್ಕಾಗಲ್ಲ ನಾನೇನೋ ಮಾಡ್ಬಿಡ್ಬೇಕಪ್ಪ ಅಂತ. ಸೊ ಆ ಥರ ಒಂದು ಆಪರ್ಚುನಿಟಿ ಇದು.
ಹೌದು.
ಅದರ ಜೊತೆಗೆ ನಾನು ಶೂಟ್ ಆಗ್ಬೇಕಾದ್ರೆ ನಾನು ಅರಸು ಸರ್ ಜೊತೆ ಅಲ್ಲಿ ಸರ್ ಇದ್ರು, ಅರಸು ಸರ್ ಇದ್ರು. ಅದ್ರ ಹೇಳ್ದಂಗೆ ಆದ್ರೆ ಟೆಕ್ನಿಕಲಿ ತೆಗೆಯೋದೊಂದು ಆಯಾಮ ಇದೆ, ಅದನ್ನ ನಾವು ಬೀಟ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೇನೇ ಮಾಡಿದ್ರು ಒಂದು ಟೆಕ್ನಿಕಲಿ ಅದನ್ನ ಸರಿ ಮಾಡಲೇಬೇಕು. ಅದ್ರ ಜೊತೆಗೆ ಕೆಲವೊಂದು ವಿಷಯಗಳು ನೀವು ಟೆಕ್ನಿಕಲಿ ಹೇಳೋಕ್ಕಿಂತ ಎಮೋಷ್ನಲಿ ಹೇಳಬೇಕು.
ಹ್ಮ್
ಸೊ ಈ ಸಾಂಗ್ ವಿಜುವಲ್ಸು ಆ ಒಂದು ಲೆಕ್ಕಾಚಾರದಲ್ಲಿದೆ. ನಾವು ಎಮೋಷ್ನಲಿ ಹೇಗೆ ಇದನ್ನ ಕಟ್ಕೊಡ್ತೀವಿ ಆ ಥರ ತುಂಬ ಡಿಸ್ಕಸ್ ಮಾಡಿರೋದಿದೆ. ಸೊ ಆ ಒಂದು ಇದರಲ್ಲಿ ಈಗ ಲವ್ ಇನ್ ಮಂಡ್ಯ ಇರ್ಬೋದು, ಹಾಗೆ Arasu sir way of direction ಇದೆಯಲ್ಲ, ಅದು ಎಮೋಷ್ನಲಿ ತುಂಬ ಕನೆಕ್ಟ್ ಆಗೋ ಥರ ಇರುತ್ತೆ. ಈವನ್ ಅವ್ರ ರೈಟಿಂಗಲ್ಲೂ ಅದು ರಿಫ್ಲೆಕ್ಟ್ ಆಗುತ್ತೆ, ಅವರ ಒಂದು ವಿಜುವಲ್ ಸ್ಟೋರಿ ಟೆಲ್ಲಿಂಗಲ್ಲೂ ಅದು ರಿಫ್ಲೆಕ್ಟ್ ಆಗುತ್ತೆ. ಸೊ ಆ ನಿಟ್ಟಲ್ಲಿ ನಾನು ಅವ್ರನ್ನ ಆ ಥರ ಅಲ್ಸಿ ಈ ಒಂದು ವಿಷಯಗಳಿಗೆ ನಾನು ಅವ್ರನ್ನ ಇನ್ಸ್ಪಿರೇಷನ್ ಆಗಿ ಕನ್ಸಿಡರ್ ಮಾಡ್ತೀನಿ.
ಸರ್, ಸಿನಿಮಾ ಅಂತಕ್ಕಂಥದ್ದು ಒಂದು ಭಾವನೆ, ಒಂದು ಎಮೋಷನ್. ಪ್ರತಿ ಸಿನಿಮಾನು ಕೂಡ ಆ, ಬರೀ ಬಿಸ್ನೆಸ್ಗೋಸ್ಕರ, ದುಡ್ಡುಗೋಸ್ಕರ ಅಂತ ಎಲ್ಲೂ ವರ್ಕ್ ಆಗಲ್ಲ. ಅದು ಒಂದು ಟೆಕ್ನಿಷಿಯನ್, ಒಬ್ಬ ವ್ಯಕ್ತಿ ವ್ಯಕ್ತಿಗಳು ಕಾಂಬೋ ವರ್ಕ್ ಆದಾಗ ಅಲ್ಲಿ ಆಫ್ ಸ್ಕ್ರೀನ್ ಆನ್ ಸ್ಕ್ರೀನ್ ಮೇಲೆ ಬಂದಿರುತ್ತೆ.
ಹ್ಮ್
ಸೊ ನಿಮ್ಮ ಜರ್ನಿಲೇ ತಗೊಂಡ್ರೆ ಸರ್, ಮಠ, ಎದ್ದೇಳು ಮಂಜುನಾಥ, ಈಗ ಸಿದ್ಲಿಂಗು, ಪ್ರೀತ್ಸೆ, ಲವ್ ಇನ್ ಮಂಡ್ಯ ಎಲ್ಲ ಹೇಳಿದ್ರ, ಇವೆಲ್ಲ ಒಂಥರ ನ್ಯಾಚುರಲ್. ಪ್ರತಿಯೊಬ್ರು ಜೀವನದಲ್ಲೂ ಯಾವ್ದಾದ್ರು ಒಂದ್ ಸೀನ್ ಇನ್ಸಿಡೆಂಟು ನಡೆಯಂತಗಳ ಅದ್ರಲ್ಲಿ ದೃಶ್ಯಗಳಿದೆ. ಸೊ ಆ ನಿರ್ದೇಶಕರು ಅವ್ರ ಜೊತೆ ಕೆಲಸ ಮಾಡಿದ್ದು ಅದ್ರಲ್ಲಿ ಹೇಗೆ ಅನಿಸುತ್ತೆ ಸರ್ ಎಕ್ಸ್ಪ್ಲೇನ್?
ಆ ಎಲ್ಲ ಅದೇನಂದ್ರೆ ಎದ್ದೇಳು ಮಂಜುನಾಥ ನಾನ್ ಮಾಡಿರೋದು, ಮಠನ ಸೇರಿಸ್ಕೊಂಡ್ಬಿಡ್ತೀರಾ. ಮಠ ಆಕ್ಚುಲಿ ವಿ ಮನೋಹರ್ ಸರ್ ಮಾಡಿರೋದು, ಎದ್ದೇಳು ಮಂಜುನಾಥ ನಾನ್ ನಾನ್ ಮಾಡಿರೋದು ಮ್ಯೂಸಿಕ್.
ಸಾರಿ,
ಅಂದ್ರೆ ನಂದು ಇನಿಷಿಯಲ್ ನಂದು ಎಂಟ್ರಿನೇ ಏನಂದ್ರೆ ಎದ್ದೇಳು ಮಂಜುನಾಥ, ಆಮೇಲೆ ಕಾಂಟ್ರಾಸ್ಟ್ ಮೂವಿಗಳು ಎರಡೂನು ನನ್ಗೆ.
ಎದ್ದೇಳು ಮಂಜುನಾಥ.
ಒಂದ್ ಕಡೆ ಪಿ ಎನ್ ಸತ್ಯ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ರು, ಒಂದ್ ಕಡೆ ಗುರು ಸರ್ ಎದ್ದೇಳು ಮಂಜುನಾಥ, ಈ ಕಡೆ ಗೂಳಿ, ಎರಡು ಕಾಂಟ್ರಾಸ್ಟ್ ಅಂದ್ರೆ ಆಪೋಸಿಟ್ ಜಾನರ್ಗಳೆಲ್ಲ ಇದು.
ಹ್ಮ್
ಬಟ್ ಎರಡೂನು ನನ್ಗೆ ತುಂಬಾ ಕಲ್ತೆ ಅವರಿಂದ. ಆಮೇಲೆ ಒಂದೊಂದು ಅದೇ ನೀವ್ ಹೇಳ್ದಂಗೆ ಭಾವನೆಗಳ ಸಂಘರ್ಷ ಅದು.
ಹ್ಮ್
ಒಬ್ಬ ನಿರ್ದೇಶಕ, ಸಂಗೀತ ನಿರ್ದೇಶಕ, ಸಾಹಿತಿ ಯಾರೇ ಬಂದ್ರು ಅದು ಭಾವನೆಗಳ ಸಂಘರ್ಷ. ಅಲ್ಲಿ ಅದು ಒಂದೊಂದು ಸಿನಿಮಾಗೆ ಒಂದೊಂದು ಆಯಾಮ ಕೊಡ್ಬೇಕಾಗತ್ತೆ. ನಿರ್ದೇಶಕನ ಮಾಧ್ಯಮ, ಸಿನಿಮಾ ನಿರ್ದೇಶಕನ ಮಾಧ್ಯಮ ಯಾವತ್ತಿದ್ರು ಅದಕ್ಕೆ ತಕ್ಕಂಗೆ ನಾವು ಕೆಲಸ ಮಾಡ್ತಾ ಇರ್ತೀವಿ. ಹಾಗಾಗಿ ಒಬ್ಬೊಬ್ಬ ನಿರ್ದೇಶಕನು ಒಂದೊಂದು ಕತೆ ಹೇಳಕ್ ಹೋದಾಗ ಅವರ ಭಾವನೆಗಳ, ಅವರ ಈಗೋ ಜೊತೆ ಒಂದು ಕ್ಲಾಶ್ ನಡೀತಾ ಇದೆ. ಕ್ಲಾಶ್ ಅನ್ನೋದಕ್ಕಿಂತ it's A healthy ಇದು.
ಎಲ್ಲಿ ಕನ್ನಡ
ಅವಾಗ್ಲೇನೆ ಆತರ ಹಾಡುಗಳೆಲ್ಲ ಎಲ್ಲೆಲ್ಲೋ ಓಡುವ ಮನಸ್ಸೇ ಆಗ್ಲಿ, ಒಪ್ಕೊಂಡ್ಬಿಟ್ಲು ಕಣ್ಲ ಆಗ್ಲಿ, ಈಗ ಕಾಫಿ ಆರತಿ ಎತ್ತಿರ ಅದೆಲ್ಲ ಗುರು ಸರ್ ಕಾನ್ಸೆಪ್ಟ್ ಅದು.
ಹ್ಮ್ ಆರತಿ ಎತ್ತೀರ.
ಮತ್ತೆ ಅದೇ
ಕಾಫಿ ಆಗಲಿ
ಇವಾಗ ಕಾಫಿ <laughs> ಮಾಡಿರೋದು ಆಗ್ಲಿ, ಅದೆಲ್ಲ ಒಂಥರ ಅಂದ್ರೆ ನಮ್ ಜೀವನದ ಹತ್ರನೇ ಹಂಗಿರ್ತೀವಿ, ಅದನ್ನ ಎಕ್ಸಿಕ್ಯೂಟ್ ಮಾಡಿರಲ್ಲ.
ಹ್ಮ್.
ಅದನ್ನ ಎಕ್ಸಿಕ್ಯೂಟ್ ಮಾಡಿದಾಗ ಒಂಥರ ಒಂದ್ ಒಳ್ಳೆ ಫೀಲ್ ಕೊಡುತ್ತೆ.
ಸರ್, ಕಮೆಂಟ್ ಎಲ್ಲ ನೋಡಿದೆ, ಕಾಫಿ ಬಗ್ಗೆ ಮಾಡಿದ್ರ, ಟೀ ಬಗ್ಗೆನೂ ಒಂದು ಲಿರಿಕ್ಸ್ ಬರ್ದು ಮಾಡಿ ಅಂತ ಹಾಕಿದ್ರೆ, ಏನಾದ್ರು ಐಡಿಯಾ ಇದೆ ಸರ್?
ಮಾಡೋಣ, ಖಂಡಿತ ಮಾಡೋಣ. ಅಂದ್ರೆ ಎಲ್ಲ ಒಂದೇ ಇದಕ್ಕೆ ಸೇರುತ್ತೆ, ಒಂದೇ ಎಮೋಷನ್ನು.
ಕಾಫಿ ಟೀ ಎಲ್ಲ ಒಂದೇ, ಅದು ಒಂದೇ ಒಂದೇ ಎಮೋಷನ್ ಅದು.
ಈಗ ನಾವಿಷ್ಟೆಲ್ಲ ಇವಾಗ ನೀವು ಇನ್ಕ್ಲೂಡಿಂಗ್ ನೀವು ಇವಾಗ ನಾವಿಷ್ಟು coffee lovers ಸೇರಿ ಒಂದು ಕೊಟ್ಟಿದ್ದೀವಿ.
ಹ್ಮ್
ಸೊ ಇನ್ನು ಉಳಿದಿರೋ ಕಾಫಿ ಟೀ ಲವರ್ಸ್ ಎಲ್ಲ ಸೇರಿ ಅದನ್ನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋದ್ರೆ ನೆಕ್ಸ್ಟ್ ನಾವು ಟೀನಾ ಇನ್ನೊಂದ ಏನು ಅಂತ ಪ್ಲಾನ್ ಮಾಡೋಣ ಖಂಡಿತ.
ಹ್ಮ್ ಸರಿನಾ?
ಅಂದ್ರೆ ಈ ಈ ತರ ಹಾಡುಗಳು ನಮಗೆ ಮತ್ತೆ ಮಾಡಕ್ಕೆ ಸಿಗಲ್ಲ. ಯಾಕಂದ್ರೆ ಸಿನಿಮಾ ನಾನು ಹೇಳ್ದಂಗೆ ನಿರ್ದೇಶಕನ ಮಾಧ್ಯಮ, ಅಲ್ಲಿ ಅವ್ರು ಏನು ಸಿಚುಯೇಷನ್ ಕ್ರಿಯೇಟ್ ಮಾಡಿರ್ತಾರೆ ಅದಕ್ಕೆ ಮಾಡ್ಬೇಕು.
ಹೌದು. ಹ್ಮ್ ಹ್ಮ್
ಕೆಲವೊಂದು ಇವಾಗ ನನ್ ಮನ್ಸಲ್ಲೂ ಓಡ್ತಾ ಇರುತ್ತೆ, ಇದನ್ನ ಹಾಡ್ ಮಾಡ್ಬೋದಲ್ಲ ಅಂತ, ಅದನ್ನ ಸಿನಿಮಾಗೆ ಮಾಡಕ್ಕಾಗಲ್ಲ.
ಹ್ಮ್
ಅಂದ್ರೆ ಆಪರ್ಚುನಿಟಿ ಸಿಗಲ್ಲ ಆ ತರ, ತುಂಬಾ ರೇರ್, ಸಿಕ್ಕರು ಸಿಗ್ಬೋದೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ನಮಗಿರೋ ಒಂದು ಏನು ಇವಾಗ ಒಂದ್ ಜರ್ನಿ ಸ್ಟಾರ್ಟ್ ಮಾಡಿದೀವಿ ಆ ತರ.
ಹ್ಮ್
ಅಂದ್ರೆ sunil rao ಜೊತೆ ಏನಕ್ಕೆ ಕೊಲ್ಯಾಬ್ ಅಂತ ಕೇಳ್ತಾರಲ್ಲ ಹಿಂಗೆ ಅಂದ್ರೆ, ಅಂದ್ರೆ ಒಬ್ಬ ಮ್ಯೂಸಿಷಿಯನ್ ಆಕ್ಟರ್ ಕೊಲ್ಯಾಬ್ ಆಗೋದಿದೆಯಲ್ಲ, ಅದು ತುಂಬಾ ರೇರ್ ಅದು.
ಹ್ಮ್ ಹೌದು. ಹ್ಮ್
ಅಂದ್ರೆ he is an actor cum singer, ಒಳ್ಳೆ ಧ್ವನಿ ಗಾಯಕ ಕೂಡ ಆ ತರ.
ಹ್ಮ್ ಹೌದು.
ಆಮೇಲೆ ಜೊತೆಗೆ ಒಬ್ಬ ಸಾಹಿತಿನೂ ಇರ್ಬೇಕು. ಸೊ ಇವ್ರುನು ಫೀಚರ್ ಆಗಿದ್ದಾರೆ, ಕಷ್ಟಕ್ಕೂ ನಷ್ಟಕ್ಕೂ ಒಂಟಿತನಕ್ಕೂ ಅಂದಾಗ ಇವರು ಇದ್ರಲ್ಲಿ ಬರ್ತಾರೆ. ಆ ತರ ಈ ಮೂರ್ ಜನದ್ದು ಇದು. ಆಮೇಲೆ ಎಲ್ಲಾರು ಅಷ್ಟೇ, ನಮ್ಮ ಡೈರೆಕ್ಟರ್ ಅರ್ಸು ಆಗಿರ್ಬೋದು, ಸುಜ್ಞಾನ್ ಸಿನಿಮಾಟೋಗ್ರಾಫರ್, ಎಡಿಟರ್ ಮನು, ನಮ್ ಡಿಸೈನರ್ ಡಿಸೈನರ್ ಮನೋಜ್ ಅಂತ, ಆಮೇಲೆ ನಮ್ಮ ಸ್ಟಿಲ್ಸ್ ಎಲ್ಲ ತೆಗ್ದಿರೋದು ಅದೆಲ್ಲ
ಹ್ಮ್ ಹ್ಮ್
ಹೌದು,
ಕಾಫಿ ಇಟ್ಕೊಂಡು ಮಧು ಅಂತ, ಎಲ್ಲಾರು ತುಂಬಾ ಕೆಲಸ ಮಾಡಿದ್ದಾರೆ. ಅಂದ್ರೆ ನನಗೋಸ್ಕರ ಇವರೆಲ್ಲರೂ ಕೆಲಸ ಮಾಡಿದ್ದಾರೆ. ಅದೊಂದು ಅಂದ್ರೆ ಅದು ನನ್ನ ಜರ್ನಿ. ಇವಾಗ ಹೇಳಿದ್ರು ಇವ್ರು ಎಲ್ಲೆಲ್ಲೋ ಓಡುವ ಮನಸ್ಸೇ ಸಿದ್ಲಿಂಗು ನಾನು ಬಂಕ್ ಹಾಕಿ ಹೋಗಿದ್ದೀನಿ. ಅವ ಸೊ ಅವಾಗಿಂದ ನಂದು ಇವ್ರದ್ದು ಜರ್ನಿ ಶುರುವಾಗಿದೆ.
ಶಿವ
ಅದ್ ನಮ್ಗೆ ಗೊತ್ತಿರಲ್ಲ, ನಮ್ಗೆ ಗೊತ್ತಿರಲ್ಲ ಆ ತರ ಜರ್ನಿ ಶುರುವಾಗಿರುತ್ತೆ. ಇವಾಗ ನಾವೆಲ್ಲ ಒಂದೇ ಫ್ಯಾಮಿಲಿ ತರ ಇದೀವಿ. ಇವ್ರು ನಮ್ಮ ಮನೆ ಹುಡುಗನ್ ತರ, ಆ ತರ ಒಂದೇ ಫ್ಯಾಮಿಲಿ ತರ ಇದೀವಿ.
ಹ್ಮ್.
ಜರ್ನಿ ಅವಾಗ ಶುರುವಾಗಿರೋದು, ಇಲ್ಲಿವರೆಗೂ ಬಂದಿದೀವಿ.
ಸರ್, ನಿಮ್ ಜೊತೆ ಸ್ಕ್ರೀನ್ ಶೇರ್ ಸುನಿಲ್ ಮಾಡಿದ್ರಲ್ಲ, ಅವ್ರನ್ನ ಈಗ್ಲೂ ನೋಡಿದ್ರೆ ಎಕ್ಸ್ಕ್ಯೂಸ್ ಮೇಲೆ ಹೇಗ್ ಕಾಣ್ತಾರೋ, ಯೂತ್ ಯಂಗ್ನೆಸ್ ಆಗಿ ಆ ಫ್ರೆಶ್ನೆಸ್ ಆ ಎನರ್ಜಿ ಈಗ್ಲೂ ಹಂಗೆ ಕಾಣುತ್ತೆ.
ಹೌದು, ಎಕ್ಸ್ಕ್ಯೂಸ್ ಮೀ ನೋಡಿದಾಗ ನಾನು ಅವರು ಒಂದೇ ಏಜ್ ಇದ್ವಿ. ಇವಾಗ ಅವ್ರು ಎಕ್ಸ್ಕ್ಯೂಸ್ ಮೀ ಹಂಗೆ ಇದಾರೆ, ನಾನ್ ಏಜ್ ಅವ್ರು ಇನ್ನ ಹಂಗೆ ಇದಾರೆ, ನನಗೆ ವಯಸ್ಸಾಯ್ತು, ಎಲ್ಲ ಇದಾಯ್ತು.
ಈಗ್ಲೂ ಲವರ್ ಬಾಯ್ ಮಾಡ್ತಾನೆ ಇದೆ.
ಫ್ಯಾಂಟಾಸ್ಟಿಕ್ ಆಕ್ಟರ್ ಅಂದ್ರೆ ನಮ್ಮ ಇಂಡಸ್ಟ್ರಿಲಿ ಅಂತ ಒಂದು Excuse Me it's an epic movie ನಮ್ಮ ನಮ್ಗೆಲ್ಲ.
ಹೌದು
ಇವಾಗ್ಲೂ ಅದ್ರ ಕ್ಲೈಮ್ಯಾಕ್ಸ್ ನೋಡಿದ್ರೆ ಮೈ ಜುಮ್ ಅನ್ನುತ್ತೆ.
ಹೌದು.
ಅಂದ್ರೆ ಒಂದ್ ಒನ್ ಶಾಟ್ ಅಲ್ಲಿ ಮಾಡಿದ್ದಾರೆ, ಸೆವೆನ್ ಮಿನಿಟ್ಸ್ ಏಟ್ ಮಿನಿಟ್ಸ್ ಇದೆ ಸೀನ್. ಪ್ರೇಮ್ ಸರ್ ಇವಾಗ್ಲೂ ನಾನು ಇವಾಗ್ಲೂ ನಾನು ಕಂಪೋಸ್ ಮಾಡ್ಬೇಕಾದ್ರೆ ಅಥವಾ ಯಾರಿಗಾದ್ರೂ ಹಾಡ್ ಹಾಡಿಸ್ಬೇಕಾದ್ರೆ, ಎಸ್ಪೆಷಲಿ ಕೋರಸ್ ಹಾಡಿಸ್ಬೇಕಾದ್ರೆ, ಏಯ್ ಪ್ರೇಮ್ ಸರ್ ಫೀಲ್ ಕೊಡಿ, ಪ್ರೇಮ್ ಸರ್ ಫೀಲ್ ಕೊಡಿ ಅಂತ ಇರ್ತೀನಿ.
ಹ್ಮ್.
ಯಾಕಂದ್ರೆ ಅದು ಆವರಿಸ್ಕೊಂಡ್ಬಿಟ್ಟಿದೆ ಆ ತರ ನಮ್ಮ ಕನ್ನಡ ಸಿನ್ ಚಿತ್ರೋದ್ಯಮ, ಕನ್ನಡ ಸಿನಿಮಾಗೆ ಪ್ರೇಮ್ ಸರ್ ಒಂದು ಫೀಲ್ ಕ್ರಿಯೇಟ್ ಮಾಡಿದ್ರು ಅವಾಗ, ಎಕ್ಸ್ಕ್ಯೂಸ್ ಮೀ, ಅದು sunil rao ಅವ್ರದ್ದು ಮುಖ್ಯ ಪಾತ್ರ ಅದರಲ್ಲಿ.
ಹೌದು. ಹ್ಮ್.
ಅದೆಲ್ಲ ತುಂಬಾ ಇವಾಗ್ಲೂ ಇಷ್ಟ ನನ್ಗೆ. ಅದು ಬೇಜಾರಾದಾಗೆಲ್ಲ ಕ್ಲೈಮ್ಯಾಕ್ಸ್ ಸೀನ್ ಅದೇ ಇವಾಗ ನಮ್ ಡಿಜಿಟಲ್ ಇದ್ರಲ್ಲಿ ತುಂಬಾ ಈಸಿಯಾಗಿ ಆಕ್ಸೆಸ್ ಸಿಗುತ್ತೆ,
ಈಗ ಉದಯ ಟಿವಿಲಿ ಹಾಕ್ದಾಗೆಲ್ಲ ನೋಡ್ತಾನೆ ಇರ್ತಾರೆ ಫುಲ್.
ಸಿಗುತ್ತೆ.
ಟಕ್ ಅಂತ ಆ ಸೀನ್ಗೆ ಹೋಗ್ಬೋದು ನಾವು.
ಅವಾಗೆಲ್ಲ ಸಿಡೀಸ್.
ಸೊ ಆ ತರ ಆಮೇಲೆ ಅವ್ರು ತುಂಬಾ ಹಳೆ ಪರಿಚಯ, ನನ್ಗೊಂದು ಇಪ್ಪತ್ತು ವರ್ಷದ ಸ್ನೇಹ. ಆಮೇಲೆ ಅವ್ರ ತಾಯಿ ಬಿ ಕೆ ಸುಮಿತ್ರಾ ಮೇಡಮ್ ನನ್ಗೆ ಆರತಿ ಎತ್ತಿರೆ ಕಳ್ಮಂಜಂಗೆ ಹಾಡಿರೋದು.
ಹೋ ಹೋ.
ಸೊ ಹಂಗಾಗಿ ಆ, ನನ್ಗೆ ಬಿಗ್ ಫ್ಯಾನ್ ಅವ್ರ ತಾಯಿಗೆ. ಹಂಗೆ ಇವ್ರ ಗಾಯನಕ್ಕೂ ಫ್ಯಾನ್ ನಾನು, ಆಕ್ಟಿಂಗಿಗೆ ಎಷ್ಟು ಫ್ಯಾನೋ ಅದೇ ತರ ಗಾಯನ ಗಾಯನಕ್ಕೂ ಫ್ಯಾನ್. ಹಾಗಾಗಿ ಈ ಕೊಲ್ಯಾಬ್ ಆಗಿದ್ದು ನಂದು ತುಂಬಾ ವರ್ಷದ ಕನಸಿದು.
Sir, J P musical release ಆಗಿದೆ, ಆಲ್ರೆಡಿ ಫೈವ್ ಲ್ಯಾಕ್ ಪ್ಲಸ್ ಆಗಿದೆ. ಸೊ ಜನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇದು ಈಗೇನ್ ನಮಗೆ ಸಿಕ್ಕಿರೋಂಥ ಸ್ಟಾರ್ಟ್ ಅದು ಖುಷಿ ಇದೆ.
ಹ್ಮ್.
ಬಟ್ ಇಲ್ಲಿಂದ ಇದನ್ನ ಹೇಗೆ ಜನ ತಗೊಂಡೋಗ್ಬೇಕು ಇವಾಗ? ಒನ್ಸ್ ಅದು ನಮ್ಮ ಅಂದ್ರೆ ಮ್ಯೂಸಿಷಿಯನ್ ಕೈಯಿಂದ, ಆಕ್ಟರ್ ಕೈಯಿಂದ, ಲಿರಿಸಿಸ್ಟ್ ಕೈಯಿಂದ ಒಂದು ಸಾಂಗ್ ಈಚೆ ಹೋದ್ಮೇಲೆ ಇನ್ನು ಅದು ಅವ್ರದ್ದು, ಅದು ಅವ್ರು ಅದನ್ನ ಅವರ ಒಂದು ಪರ್ಸನಲ್ ಫೀಲಿಂಗ್ ತರ ತಗೊಂಡು, ಸಾಂಗ್ಗೆ ಬೌಂಡ್ರಿ ಇಲ್ಲ, ಮ್ಯೂಸಿಕ್ಗೆ ಯಾರು ಬೌಂಡ್ರಿ ಹಾಕೋಕ್ಕಾಗಲ್ಲ.
ಹ್ಮ್. ಹ್ಮ್. ಹ್ಮ್.
ಎಲ್ಲೋ ಜರ್ಮನಿಲಿ ಪ್ಲೇ ಆಗ್ಬೋದು ಅದು, ಇಲ್ಲ ಎಲ್ಲೋ ಯು ಎಸ್ ಅಲ್ಲಿ ಇರೋ ಒಬ್ಬ ಕಾಫಿ ಲವರ್, ನಮ್ಮ ಇವಾಗ ನಮ್ಮ ಇಲ್ಲಿರೋ ಸೌತ್ ಇಂಡಿಯನ್ಸ್ ಎಷ್ಟೊಂದು ಜನ ಅಲ್ಲಿದ್ದಾರೆ.
ಹ್ಮ್. ಹೌದು.
ಸೊ ಅದು ಅಲ್ಲಿ ಪ್ಲೇ, ಸೊ ಇದು ಎಷ್ಟು ನಮ್ಮ ಜನ ಹೋದಲ್ಲೆಲ್ಲ ಇದನ್ನ ತಗೊಂಡು ಹೋದಷ್ಟು ನಮಗೆ ಅದು ಇನ್ನಷ್ಟು ಧೈರ್ಯ ಬರುತ್ತೆ ನೆಕ್ಸ್ಟು ಯೋಚನೆ ಮಾಡೋಕ್ಕೆ ಈ ಥರದ್ದು.
ಹ್ಮ್.
ಸೊ ಈ ಧೈರ್ಯ ಅವ್ರು ಕೊಟ್ಟರೆ ಮಾತ್ರ ಸಾಧ್ಯ. ಸೊ ಆ ಧೈರ್ಯ ನಮಗೆ ಕೊಡ್ತಾರೆ ಅನ್ನೋ ನಂಬಿಕೆಯಿಂದ ನಾವು ಇದು ಈ ಅಟೆಂಪ್ಟ್ ಮಾಡಿದ್ದೀವಿ. ಬಹುಶಃ ಇನ್ನೂ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಾರೆ ಅಂತ ನಾನು ನಂಬಿದ್ದೀನಿ.
ಸರ್, ಜನ ಇನ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ನಿಮ್ಮ ಮ್ಯೂಸಿಕ್ ಬಗ್ಗೆ. ಸೊ ಇನ್ನೊಂದು ಒನ್ ಮೋರ್ ಒನ್ ಮೋರ್ ಅಂತ ಅವರೇ ಕೇಳ್ತಾ ಇದಾರೆ. ಸೊ ನೆಕ್ಸ್ಟ್ ಇದೇ ತರ ಮಾಡ್ತಾರೆ ಅಂತ ಕೇಳ್ಕೊತಾರೆ. ಇದ್ರ ಬಗ್ಗೆ ಜನಕ್ಕೆ ಏನ್ ಹೇಳ್ತಾರೆ?
ಅಲ್ಲ ಮಾಡ್ತೀನಿ ಅಂದ್ರೆ ಆ, ಈ ತರ ಏನಾದ್ರೂ ಥಾಟ್ ಬಂದಾಗ, ಈ ತರ ನಮ್ದೊಂದು ಇವಾಗ ನಾಗ್ ಯಾವಾಗ್ಲೂ ನಾವು ಮನೇಲಿ ಸೇರ್ತಾನೆ ಇರ್ತೀವಿ, ಆಲ್ಮೋಸ್ಟ್ ಅಲ್ಲಿ ವಾರಕ್ಕೆ ಒಂದ್ ಎರಡ್ ಸಲ ಆದ್ರೂ ಮೀಟ್ ಮಾಡ್ತಿರ್ತೀವಿ.
ಹ್ಮ್. ಹ್ಮ್.
ಹಾಗೆ ತುಂಬಾ ಜನ ನಮ್ದೊಂದು ಫ್ಯಾಮಿಲಿ ತರನೇ ಇದೆ. ಒಂದು ಆ ಥಾಟ್ ಪ್ರೊಸೆಸ್ ನಡೀತಾನೆ ಇರುತ್ತೆ, ಏನೋ ಶೇರ್ ಮಾಡ್ತಾನೆ ಇರ್ತೀನಿ, ಇವರು ಹೇಳ್ತಾ ಇರ್ತಾರೆ ಇಲ್ಲ ಹಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ. ಬಟ್ ನಾಗ್ ಜೊತೆ ಇನ್ನೊಂದು ಮಾತುಕತೆ ನಡೀತಾ ಇದೆ, ಅವರೇ ಡೈರೆಕ್ಟ್ ಮಾಡ್ತೀನಿ ಅಂತಾನು ಹೇಳಿದ್ದಾರೆ. ಅದಿಷ್ಟರಲ್ಲೇ ಆಗುತ್ತೆ. ಅದೊಂದು ಯೂನಿಕ್ ಕಾನ್ಸೆಪ್ಟ್. ಅಂದ್ರೆ ನಂದು ಪ್ರಯತ್ನ ಏನಂದ್ರೆ, ಸಿನಿಮಾಗೆ ಮಾಡ ನನ್ನ ಕೈಯಲ್ಲಿ ಸಿನಿಮಾಗೆ ಮಾಡಕ್ ಆಗ್ದಲೇ ಇರುವಂತ ಹಾಡುಗಳನ್ನ ಆದಷ್ಟು ನಾನು ಈ ತರ ಏನಾದ್ರು ಪ್ರಯತ್ನ ಪಡ್ತಾ ಇರ್ತೀನಿ ಜನಕ್ಕೆ ತಲುಪ್ಸಕ್ಕೆ.
ಹೌದು ಸರ್, ಬಿಗ್ ಸ್ಕ್ರೀನ್ ಬಗ್ಗೆ ಯಾವ್ದು ಬರ್ತಾ ಇದೆ ನೆಕ್ಸ್ಟ್ ಅಪ್ಡೇಟ್ ಏನಾದ್ರು?
ಬಿಗ್ ಸ್ಕ್ರೀನು ಸಿನ್ಸಿಯರ್ಲಿ ರಾಮ್ ಬರ್ತಾ ಇದೆ, ಹಾಗೆ ಆಲ್ಫಾ ಅಂತ ನಮ್ಮ ವಿಜಯ್ ಅವ್ರದ್ದು ಬರ್ತಾ ಇದೆ, ಆ ರಂಜಿತ್ ಸುವರ್ಣ ಅಂತ ಮಂಗಳಾಪುರಂ ಬರ್ತಾ ಇದೆ, ಸಿಗ್ ಹಾ ಸಿಗ್ಮಾ ಅಂತ ಬರ್ತಾ ಇದೆ, ನಮ್ಮ ಅರಸು ಅಂತಾರೆ ಅವ್ರದ್ದು ಇದೆ, ಗಣೇಶ್ ಸರ್.
ಹಾಂ. ಓಕೆ, ರಿಷಿ ಅವರು.
ನಡೀತಾ ಇರುತ್ತೆ. ಅದು ಆಮೇಲೆ ಇಂದ್ರಜಿತ್ ಲಂಕೇಶ್ ಸರ್ದು ಇದೆ, ನಡೀತಾ ಇರುತ್ತೆ.
Okay okay sir, all the best sir.
Thank you.
Congrats sir, ನಿಮ್ಮ ಕನ್ನಡಕ್ಕೆ ಒಳ್ಳೆ ಸಾಂಗ್ ಕೊಟ್ಟಿದ್ದಾರೆ.
Thank you, thank you, thank you.